ತಸ್ಯ ಯಜ್ಞವರಾಹಸ್ಯ ವಿಷ್ಣೋರಮಿತತೇಜಸಃ ಸ್ವನಾಮಮ್ಯೇಪಿ ಕುರ್ವಂತಿ ತೇಷಾಮಪಿ ನಮೋ ನಮಃ. ಇವತ್ತು ಭೂವರಾಹ ಜಯಂತಿ. ಭಗವಂತನಾದ ಹರಿ ಭಗವತಿ ಭೂದೇವಿಯ ಆರ್ತನಾದವನ್ನು ಕೇಳಿ ವೈಕುಂಠದಿಂದ ರಸಾತಳಕ್ಕೆ ಹೋಗಿ ಭೂದೇವಿಯನ್ನು ಉದ್ಧಾರ ಮಾಡಿ, ಹಿರಣ್ಯಾಕ್ಷನ ಸಂಹಾರ ಮಾಡಿ ಉದ್ಧಾರ ಮಾಡಿದ ದಿವಸ. ಅದಕ್ಕೆ ಇವತ್ತು ಭಗವಂತನಿಗೆ ವಾರ್ಷಿಕವಾಗಿ ಮಾಡ್ತಕ್ಕಂಥ ದೊಡ್ಡ ಪೂಜಾ ಮಹೋತ್ಸವವನ್ನು ಶ್ರೀ ಗೋಪಾಲಕೃಷ್ಣ ಅವಧಾನಿಗಳ ನೇತೃತ್ವದಲ್ಲಿ ಹಾಗೂ ತಿರುಪತಿಯಿಂದ ಬರತಕ್ಕಂಥ ಶ್ರೀ ರಾಮು ದೀಕ್ಷಿತರ ನೇತೃತ್ವದಲ್ಲಿ ಅಭಿಷೇಕ, ಸಂಕಲ್ಪ ಎಲ್ಲವೂ ನೆರವೇರಿಸಲಾಯಿತು. ಸಹಸ್ರಾರು ಮಂದಿಗೆ.